ನಮಸ್ತೆ ವೀಕ್ಷಕರೇ, NithyaDhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಿಮ್ಮ ಮಕ್ಕಳು ಓದಿನಲ್ಲಿ ಎಷ್ಟು ಪ್ರಯತ್ನಿಸಿದರೂ ಮನಸ್ಸನ್ನ ಕೇಂದ್ರೀಕರಿಸಲು ಕಷ್ಟಪಡುತ್ತಿದ್ದಾರಾ? ಶಾಲೆ ಕಾಲೇಜಿನಲ್ಲಿ ಏಕಾಗ್ರತೆ ಕೊರತೆ, ಶೈಕ್ಷಣಿಕ ದೌರ್ಬಲ್ಯ ಮತ್ತು ಕಡಿಮೆ ನೆನಪಿನ ಶಕ್ತಿ ಅವರಿಗೆ ಕಾಡುತ್ತಿದೆಯಾ? ಹಾಗಾದ್ರೆ ಈ ವಿಡಿಯೋವನ್ನ ತಪ್ಪದೆ ನೋಡಿ. ವೀಕ್ಷಕರೇ, ಮಂತ್ರಗಳಿಗೆ ಎಷ್ಟು ಅಗಾಧವಾದ ಶಕ್ತಿ ಇದೆ ಎಂದರೆ ಅದು ಕೇವಲ ವಯಸ್ಕರ ಮೇಲೆ ಮಾತ್ರವಲ್ಲ, ಮಕ್ಕಳ ಮನಸ್ಸು ಮತ್ತು ಬುದ್ಧಿಶಕ್ತಿಯ ಮೇಲೂ ಕೂಡ ಆಳವಾದ ಪ್ರಭಾವ ಬೀರುತ್ತದೆ. ಅದರಲ್ಲಿಯೂ ನಮ್ಮ ವೇದಗಳಲ್ಲಿ ಉಲ್ಲೇಖಿಸಲಾದ ಮಂತ್ರಗಳ ಶಕ್ತಿ ದುಪ್ಪಟ್ಟು ಇರುವಂಥದ್ದು. ವೀಕ್ಷಕರೇ, ಹಾಗೆ ನಿಯಮಿತ ಮಂತ್ರ ಪಠಣೆಯು ಮಕ್ಕಳಲ್ಲಿ ಮಾನಸಿಕ ಶಾಂತಿ, ಸ್ಥಿರತೆ ಮತ್ತು ದೈಹಿಕ ಶಕ್ತಿಯ ಸಮತೋಲನವನ್ನ ಸಾಧಿಸುತ್ತದೆ. ಬನ್ನಿ, ನಿಮ್ಮ ಮಕ್ಕಳು ತಮ್ಮ ಅಧ್ಯಯನ ಮತ್ತು ವ್ಯಕ್ತಿತ್ವ ಎರಡರಲ್ಲಿಯೂ ಸಕಾರಾತ್ಮಕ ಬದಲಾವಣೆ ತರಲು ಪಠಿಸಬೇಕಾದ ಏಳು ಅದ್ಭುತ ಅವಶ್ಯಕತೆವಾದ ವೇದ ಮಂತ್ರಗಳು ಮತ್ತು ಅವುಗಳ ಪ್ರಯೋಜನಗಳನ್ನ ತಿಳಿಯೋಣ. ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಮಾಹಿತಿಯನ್ನು ನೋಡೋಣ. NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಹಾಗೆ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮಾಹಿತಿಯನ್ನ ತಿಳಿದುಕೊಳ್ಳಿ. ವೀಕ್ಷಕರೇ, ಮಂತ್ರಗಳನ್ನ ಉಚ್ಚಾರಣೆಯೊಂದಿಗೆ ಮಗು ಸಂಪರ್ಕ ಸಾಧಿಸಿದಾಗ ಅದ್ಭುತ ಬದಲಾವಣೆಗಳು ಪ್ರಾರಂಭವಾಗುತ್ತದೆ. ಶೈಕ್ಷಣಿಕವಾಗಿ ಹಿಂದುಳಿದಿರುವ ವಿದ್ಯಾರ್ಥಿಗಳು ಕೂಡ ಚುರುಕಾಗಲು ಈ ಮಂತ್ರಗಳು ಸಹಾಯ ಮಾಡುತ್ತದೆ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದ ವೇದ ಮಂತ್ರಗಳಿಗೆ ವಿಶೇಷವಾದಂತಹ ಶಕ್ತಿ ಹಾಗೂ ಸಾಮರ್ಥ್ಯ ಇರುವಂಥದ್ದು. ಇಂದಿನ ದಿನಗಳಲ್ಲಿ ವಿದೇಶಿಯರು ಕೂಡ ಸನಾತನ ಧರ್ಮದ ಮಂತ್ರಗಳನ್ನ ಅಭ್ಯಾಸ ಮಾಡಲು ನಮ್ಮ ಭಾರತಕ್ಕೆ ಬರುತ್ತಿದ್ದಾರೆ. ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ಏಳು ಅದ್ಭುತ ಮಂತ್ರಗಳನ್ನ ನಾವು ನೋಡೋಣ. ಮೊದಲನೆಯದಾಗಿ ಜ್ಞಾನದ ಮೂಲ ಗಾಯತ್ರಿ ಮಂತ್ರ. ಹೌದು ವೀಕ್ಷಕರೇ, ಓಂ ಭೂರ್ಭುವಸ್ವಃ ತಸ್ಯ ವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ವೀಕ್ಷಕರೇ, ಇದು ಬುದ್ಧಿಶಕ್ತಿ, ಏಕಾಗ್ರತೆ ಮತ್ತು ಧನಾತ್ಮಕ ಶಕ್ತಿಯನ್ನ ಹೆಚ್ಚಿಸುತ್ತದೆ. ನಿಯಮಿತವಾಗಿ ಪಠಿಸುವುದರಿಂದ ಮಕ್ಕಳಲ್ಲಿ ವಿದ್ಯಾಭ್ಯಾಸದ ಬಗ್ಗೆ ಆಸಕ್ತಿ ಹೆಚ್ಚಾಗಿ ಮಾನಸಿಕ ಶಾಂತಿ ವೃದ್ಧಿ ಆಗುತ್ತದೆ ಎನ್ನುವಂತಹ ನಂಬಿಕೆಗಳು ಕೂಡ ಇರುವಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳು ಈಗಿನ ಕಾಲದಲ್ಲಿ ದಿನನಿತ್ಯ ಇದರ ಅಭ್ಯಾಸವನ್ನು ಕೂಡ ಮಾಡುತ್ತಿದ್ದಾರೆ. ಇನ್ನು ಎರಡನೆಯದಾಗಿ ಅಡೆತಡೆಗಳ ನಿವಾರಣೆಗೆ ಗಣೇಶ ಮಂತ್ರ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಇದರ ಪರಿಣಾಮ ಏನಂತ ಹೇಳಿದರೆ, ಅಧ್ಯಯನದಲ್ಲಿ ಎದುರಾಗುವ ಎಲ್ಲ ರೀತಿಯ ಅಡೆತಡೆಗಳು ದೂರವಾಗುತ್ತದೆ ಮತ್ತು ಜ್ಞಾಪಕ ಶಕ್ತಿ ವೃದ್ಧಿಯಾಗುತ್ತದೆ. ಮಂತ್ರಪಠಣೆಗೆ ಮುನ್ನ ಗಣಪತಿ ಪೂಜೆ ಮಾಡುವುದು ಉತ್ತಮ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಇನ್ನು ಮೂರನೆಯದಾಗಿ ನೋಡುವುದಾದರೆ ಶಕ್ತಿ ಮತ್ತು ಧೈರ್ಯದ ಮೂಲ ಉಗ್ರಮವೀರಂ ಮಹಾವಿಷ್ಣು ಮಂತ್ರ.
ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನಾರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ. ಇದರ ಪರಿಣಾಮವನ್ನ ನೋಡೋದಾದ್ರೆ ಈ ಶಕ್ತಿಶಾಲಿ ಮಂತ್ರ ಮಕ್ಕಳಲ್ಲಿ ನಿರ್ಭಯತೆ ಮತ್ತು ಆತ್ಮವಿಶ್ವಾಸವನ್ನ ಹೆಚ್ಚಿಸಿ ಯಾವುದೇ ಭಯ ಅಥವಾ ಒತ್ತಡದಿಂದ ಹೊರಬರಲು ಸಹಾಯ ಮಾಡುತ್ತದೆ ಅನ್ನುವಂತಹ ನಂಬಿಕೆ ಇರುವಂಥದ್ದು. ವೀಕ್ಷಕರೇ, ಇನ್ನು ನಾಲ್ಕನೆಯದಾಗಿ ನೋಡೋದಾದ್ರೆ ಜ್ಞಾನ ಮತ್ತು ಬುದ್ಧಿವಂತಿಕೆ ಹಾಗೂ ಮಾತಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ನಿವಾರಿಸಲು ಸರಸ್ವತಿ ಮಂತ್ರ ಇರುವಂಥದ್ದು. ಈ ಮಂತ್ರವನ್ನ ನೋಡೋದಾದ್ರೆ ಓಂ ಐಂ ಸರಸ್ವತಿಯೇ ನಮಃ. ಈ ಮಂತ್ರದ ಪರಿಣಾಮವನ್ನ ನೋಡೋದಾದ್ರೆ ಈ ಮಂತ್ರವು ವಿದ್ಯಾಭ್ಯಾಸ ಮತ್ತು ಮಾತಿನೊಂದಿಗೆ ಸಂಬಂಧ ಹೊಂದಿದ್ದು ಮಕ್ಕಳು ಸ್ಪಷ್ಟವಾಗಿ ಮಾತನಾಡಲು ಕಲಿಯುತ್ತಾರೆ, ಅವರ ಬುದ್ಧಿವಂತಿಕೆ ಚುರುಕಾಗುತ್ತದೆ. ಹಾಗೆ ಮಾತನಾಡುವಾಗ ತೊದಲುವಂತಹ ಮಕ್ಕಳಿಗೆ ಇದು ವಿಶೇಷವಾಗಿ ಪ್ರಯೋಜನಕಾರಿ ಆಗಿದೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಇನ್ನು ಐದನೆಯದಾಗಿ ನೋಡೋದಾದ್ರೆ ವಿದ್ಯಾಧ್ಯಾನಿ ಗುರುಮಂತ್ರ. ಹೌದು ವೀಕ್ಷಕರೇ, ಈ ಒಂದು ಗುರುಮಂತ್ರದ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ಹಾಗೆ ಈ ಒಂದು ಮಂತ್ರದ ಪರಿಣಾಮ ಏನು ಅನ್ನೋದನ್ನ ಈಗ ನಾವು ನೋಡೋಣ. ಮೊದಲು ಈ ಮಂತ್ರವನ್ನ ನೋಡೋಣ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇದರ ಪರಿಣಾಮವನ್ನ ನೋಡೋದಾದ್ರೆ ಗುರುವಿನಲ್ಲಿ ಗೌರವ ಮತ್ತು ವಿನಯವನ್ನ ಬೆಳೆಸುತ್ತದೆ. ಗುರುವನ್ನ ಸೃಷ್ಟಿಕರ್ತ, ಪಾಲಕ ಮತ್ತು ಲಯಕರ್ತ ಎಂದರೆ ಪರಬ್ರಹ್ಮ ಸ್ವರೂಪ ಎಂದು ನಂಬಲಾಗುತ್ತದೆ. ವೀಕ್ಷಕರೇ, ಇನ್ನು ಆರನೆಯದಾಗಿ ನೋಡೋದಾದ್ರೆ ಶುದ್ಧತೆ ಮತ್ತು ಉತ್ಸಾಹ ಹೆಚ್ಚಿಸುವ ಅಗ್ನಿ ಮಂತ್ರ. ಹೌದು ವೀಕ್ಷಕರೇ, ಇದನ್ನ ಅಗ್ನಿ ಸೂಕ್ತ ಎಂತಲೂ ಕೂಡ ಕರೆಯಲಾಗುತ್ತದೆ. ಈ ಮಂತ್ರವನ್ನ ನೋಡೋದಾದ್ರೆ ಓಂ ಅಗ್ನಿಂ ಇಲೆ ಪುರೋಹಿತಂ ಯಜ್ಞಶಿಖಾ ದೇವಂ ಋತುಜ್ವಂ ಹುತ್ತಾರಂ ರತ್ನಂ ಧಾತಂ. ವೀಕ್ಷಕರೇ, ಈ ಒಂದು ಮಂತ್ರದ ಪರಿಣಾಮವನ್ನ ನೋಡೋದಾದ್ರೆ ಮಕ್ಕಳಲ್ಲಿ ಜ್ಞಾನಶಕ್ತಿ ಹಾಗೂ ಉತ್ಸಾಹವನ್ನ ಜಾಗೃತಗೊಳಿಸುತ್ತದೆ. ಕೆಲಸದ ಶುದ್ಧತೆ ಮತ್ತು ಕಠಿಣ ಪರಿಶ್ರಮದ ಮಹತ್ವವನ್ನ ಅರ್ಥ ಮಾಡಿಸುತ್ತದೆ ಅನ್ನುವಂತಹ ನಂಬಿಕೆ ಇರುವಂಥದ್ದು. ವೀಕ್ಷಕರೇ, ಹಾಗೆ ಏಳನೇದಾಗಿ ನೋಡೋದಾದ್ರೆ ಸತ್ಯದ ಕಡೆಗೆ ಮಾರ್ಗ, ಅಸತೋಮ ಮತ್ತು ಸರ್ವತಾಂತ್ರಿಕ ಪ್ರಾರ್ಥನೆಯ ಮಂತ್ರ. ಹೌದು, ಈ ಮಂತ್ರವು ನಿಮಗೆಲ್ಲರಿಗೂ ಗೊತ್ತಿದೆ. ಹಾಗೂ ಈ ಮಂತ್ರದ ಮಹತ್ವವನ್ನ ಹಾಗೂ ಈ ಮಂತ್ರ ಮಕ್ಕಳ ಮೇಲೆ ಯಾವ ರೀತಿಯಾದಂತಹ ಪರಿಣಾಮವನ್ನ ಬೀರುತ್ತದೆ ಎಂದು ನೋಡೋದಾದ್ರೆ ಮೊದಲು ನಾವು ಈ ಮಂತ್ರವನ್ನ ನೋಡೋಣ. ಓಂ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹಾಗೂ ಓಂ ಸರ್ವೇ ಭವಂತು ಸುಖಿನಃ ಈ ಮಂತ್ರವನ್ನು ಕೂಡ ಇದರ ಜೊತೆಗೆ ಹೇಳಬಹುದಾಗಿದೆ. ವೀಕ್ಷಕರೇ, ಈ ಮಂತ್ರದ ಪರಿಣಾಮವನ್ನ ನೋಡೋದಾದ್ರೆ ಈ ಮಂತ್ರಗಳು ಸತ್ಯ, ಜ್ಞಾನ ಮತ್ತು ಸ್ವಯಂ ಅಭಿವೃದ್ಧಿಯನ್ನ ಉತ್ತೇಜಿಸುತ್ತದೆ. ಜೊತೆಗೆ ಮಕ್ಕಳಲ್ಲಿ ಸಮಾನತೆ, ದಯೆ ಮತ್ತು ಪ್ರೀತಿಯ ಭಾವನೆಯನ್ನ ವೃದ್ಧಿ ಮಾಡುತ್ತದೆ ಎನ್ನುವಂತಹ ನಂಬಿಕೆ ಇರುವಂಥದ್ದು.
ವೀಕ್ಷಕರೇ, ನಮ್ಮ ಧರ್ಮ ಗ್ರಂಥಗಳು ನೀಡಿರುವ ಜ್ಞಾನವನ್ನ ಬಳಸಿಕೊಂಡು ನಿಮ್ಮ ಮಕ್ಕಳ ಮಾನಸಿಕ ಶಕ್ತಿಯನ್ನ ಚುರುಕುಗೊಳಿಸಿ. ಪ್ರತಿದಿನ ನಿಯಮಿತವಾಗಿ ಶುದ್ಧವಾದ ಉಚ್ಚಾರಣೆಯೊಂದಿಗೆ ಈ ಮಂತ್ರಗಳನ್ನು ಪಠಿಸಲು ಅವರಿಗೆ ಕಲಿಸಿ. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಮತ್ತು ನಿಮ್ಮ ಮಕ್ಕಳಿಗೆ ಉಪಯುಕ್ತವಾಗಿದ್ದರೆ ತಪ್ಪದೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಹಾಗೆ ನಿಮ್ಮ ಸ್ನೇಹಿತರೊಂದಿಗೂ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು. ಜೈ ಶ್ರೀರಾಮ್.